ನನಗಿಂತ ಉತ್ತಮರಿಲ್ಲ, ಸಮರೂ ಇಲ್ಲ ಎನ್ನುವ ಭಾವನೆಯನ್ನ ಬಿಡಿ. ನೀವು ಅಂದುಕೊಂಡಿರುವ ಹಾಗೆ ನಿಮ್ಮ ಕೀರ್ತಿ ಯಾವ ಕಾರಣದಿಂದಾಗಿದೆ ಎಂದು ಅನ್ನಿಸ್ತಿದೆಯೋ ಅದೇ ಕಾರಣಗಳಿಂದ ಇತರರು ಅವರ ಜೀವನದಲ್ಲಿ ಹೆಗ್ಗಳಿಕೆ ಪಡಿಬೇಕಾಗಿಲ್ಲ. ಅವರ ಸಾಧನೆಯ ಕ್ಷೇತ್ರ ಮತ್ತು ಮಿತಿ ಬೇರೆಯದ್ದೇ ಆಗಿರಬಹುದು. ಎಲ್ಲರಲ್ಲೂ ಉತ್ತಮ ಅಂಶಗಳಿರುತ್ತವೆ ಮತ್ತು ಸಾಮರ್ಥ್ಯಗಳು ಇರುತ್ತವೆ. ನೀವು ಒಂದೆರಡು ಅಂಶಗಳಲ್ಲಿ ಇತರರಿಗಿಂತ ಉತ್ತಮರಾಗಿದ್ರೆ ಉಳಿದವರು ಇನ್ಯಾವುದೋ ವಿಷಯದಲ್ಲಿ ನಿಮಗಿಂತ ಉತ್ತಮರಾಗಿರಬಹುದು. ಬೇರೆಯವರಲ್ಲೂ ವಿಶೇಷತೆ ಮತ್ತು ಗೌರವಿಸಬಹುದಾದ ಗುಣಗಳಿವೆ ಎನ್ನುವ ಭಾವನೆಯನ್ನ ತಿಳಿದ್ರೆ ನಿಮ್ಮ ವ್ಯಕ್ತಿತ್ವ ಕೂಡ ವಿಕಸನಗೊಳ್ಳುತ್ತದೆ. ಜೀವನ ಯಾರು ಮೇಲು ಯಾರು ಕೀಳೆಂದು ನಿರ್ಧರಿಸುವ ಸ್ಪರ್ಧೆಯಲ್ಲ. ಅದು ಇತರರೊಂದಿಗೆ ಮತ್ತು ವಿಶೇಷವಾಗಿ ನಮಗಿಂತ ವಿಭಿನ್ನರಾಗಿರುವವರೊಂದಿಗೆ ಹೊಂದಿಕೊಂಡು ಯಶಸ್ವಿಯಾಗಿ ಬಾಳುವ ಅನುಭವ. ಬೇರೆಯವರ ಬಗ್ಗೆ ಸಿಟ್ಟು, ಅಸೂಯೆ, ಅಸಹನೆ ವ್ಯಕ್ತಪಡಿಸಲಿಕ್ಕೆ ಜೀವನವನ್ನ ಮುಡಿಪಾಗಿಟ್ರೆ ನಿಮ್ಮ ಜೀವನವನ್ನ ನೀವೇ ನಿಮ್ಮ ಕೈಯಾರೆ ಅಪೂರ್ಣ ಮತ್ತು ಅನರ್ಥಗೊಳಿಸಿದಂತಾಗುತ್ತದೆ. ಈ ಜೀವನ ನಿಮಗೆ ಸಿಕ್ಕ ಅತ್ಯುನ್ನತ ಬಳುವಳಿ ಎಂಬ ಭಾವನೆಯೊಂದಿಗೆ ತಾಳ್ಮೆ, ಪ್ರೀತಿ ಮತ್ತು ಪರಸ್ಪರ ಗೌರವಾದರಗಳಿಂದ ಕೂಡಿದ ಪರಿಪೂರ್ಣ ಬಾಳನ್ನ ನಡೆಸಲು ಪ್ರಯತ್ನ ಪಟ್ರೆ ನಿಮ್ಮ ಜೀವನ ನೆಮ್ಮದಿ ಮತ್ತು ಶಾಂತಪೂರ್ಣವಾಗಿರುತ್ತದೆ.